ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ನೋಡೋಣ. ತಾವೆಲ್ಲರೂ ಖುಷಿ ಖುಷಿಯಾಗಿ ಇಡುವೆ ನೋಡಿ. ತಾವೆಲ್ಲರೂ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ. ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ ಏನಾಗಿದೆ ನೋಡೋಣ. ಬೆಂಗಳೂರು Yeshwantpur ಮಾರ್ಕೆಟ್, Hassan, ಬೆಂಗಳೂರು, ಚನ್ನಪಟ್ಟಣ ಎಲ್ಲೆಲ್ಲಿ ಎಷ್ಟಾಗಿದೆ ಇವತ್ತು ಪ್ರತಿ 60 ಕೆಜಿಗೆ ಹೊಸ ಶುಂಠಿ ನೋಡೋಣ ಬನ್ನಿ ಸ್ನೇಹಿತರೆ. ಇವತ್ತಿನ ಒಂದು ವಿಶೇಷತೆ ಅಂದರೆ ಹೊಸ ಶುಂಠಿ ಮಾರುಕಟ್ಟೆ ಬೆಲೆ ಮತ್ತು ಇದು ಹಳೆಯ ಶುಂಠಿ. ಬೆಂಗಳೂರು Yeshwantpur ಮಾರುಕಟ್ಟೆಯಲ್ಲಿ ನೋಡೋದಾದರೆ 4300 ರೂಪಾಯಿಂದ 6200, 6300 ರೂಪಾಯಿ ತನಕ ಇವತ್ತು ಟೆಂಡರ್ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಇದು ಹಳೆಯ ಶುಂಠಿ. ಮತ್ತು ಹೊಸ ಶುಂಠಿ ನೋಡೋದಾದರೆ ಪ್ರತಿ 60 ಕೆಜಿಗೆ 2600 ರೂಪಾಯಿಂದ 2800, 3000, 3100 ರೂಪಾಯಿ ತನಕ ಇವತ್ತು ಶುಂಠಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಒಂದು ಬೆಳಗಿನ ಶುಭೋದಯ, ಒಳ್ಳೆಯ ಮಾಹಿತಿ ತಮ್ಮೆಲ್ಲರಿಗೂ. ಮತ್ತು ಶಿವಮೊಗ್ಗದಲ್ಲಿ ರೆಗೋಡಿ ಜಿಂಜರ್ ರೇಟ್ ಮತ್ತು ಹಿಮಾಚಲ ಜಿಂಜರ್ ರೇಟ್ ಎರಡು ತಳಿ ಇರುತ್ತದೆ. ನೋಡೋಣ ಬನ್ನಿ ಸ್ನೇಹಿತರೆ. ಪ್ರತಿ 60 ಕೆಜಿಗೆ ಹಿಮಾಚಲ ಜಿಂಜರ್ ರೇಟ್ ನೋಡೋದಾದರೆ 2600 ರೂಪಾಯಿಂದ 2800. ಮತ್ತು ರೆಗೋಡಿ ಜಿಂಜರ್ ರೇಟ್ ನೋಡೋದಾದರೆ ಶುಂಠಿ ಬೆಲೆ ಇವತ್ತಿನ ಏನೈತಿ ಪ್ರತಿ 60 ಕೆಜಿಗೆ ಹೊಸ ಶುಂಠಿ 2460 ರೂಪಾಯಿಂದ 2600, 2750, 2900 ರೂಪಾಯಿ ತನಕ ಇವತ್ತು ನಡೆದಿದ್ದೆ ನೋಡಿ ಸ್ನೇಹಿತರೆ. ಅದು ಚೆನ್ನಾಗಿ ದಪ್ಪ ಕ್ವಾಲಿಟಿ ಚೆನ್ನಾಗಿದ್ದರೆ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಮೈಸೂರು ಬಂಡಿಪಾಳ್ಯಲ್ಲಿ ನೋಡೋದಾದರೆ ಹೊಸ ಶುಂಠಿ ಮಾರುಕಟ್ಟೆ ಪ್ರತಿ 60 ಕೆಜಿಗೆ 2300 ರೂಪಾಯಿಂದ 2460, 2700 ರೂಪಾಯಿ ತನಕ, 2750 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ ಇವತ್ತಿನ ಶುಂಠಿ ಮಾರುಕಟ್ಟೆ. ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ ಒಳ್ಳೆಯ ಇವತ್ತಿನ ರೇಟ್ ಆಗಿದೆ ಅಂತ ಅನ್ಬೋದು. ಭಾಳಷ್ಟು ದಿವಸ ಆಯಿತು ಚೆನ್ನಾಗಿ ಶುಂಠಿ ರೇಟ್ ಓಡ್ತಾ ಇದೆ. ತಮ್ಮೆಲ್ಲರಿಗೂ ಇಂದಿನ ಬಹಳ ಖುಷಿ ಇದೆ, ನನಗೂ ಖುಷಿ ಇದೆ. Hassan ಮಾರುಕಟ್ಟೆಯಲ್ಲಿ ನೋಡೋದಾದರೆ ಪ್ರತಿ 60 ಕೆಜಿಗೆ 2200 ರೂಪಾಯಿಂದ 2450, 2700, 2850 ರೂಪಾಯಿ ತನಕ ಇವತ್ತಿನ ಬೆಳಗಿನ ಜಾವ ಟೆಂಡರ್ ಆಗಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಪ್ರತಿ 60 ಕೆಜಿಗೆ ಹೊಸ ಶುಂಠಿ ಅಂತ ಅನ್ಬೋದು. ಹಳೆ ಶುಂಠಿ ನೋಡೋದಾದರೆ 3800, 3600 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಚನ್ನಪಟ್ಟಣದಲ್ಲಿ ನೋಡೋದಾದರೆ 2100 ರೂಪಾಯಿಂದ 2350, 2600, 2800 ರೂಪಾಯಿ. ಅಂದರೆ ಚೆನ್ನಾಗಿ ದಪ್ಪ ಡ್ರೈ ಇದ್ದರೆ 2800 ರೂಪಾಯಿ ತನಕ ಇವತ್ತಿನ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ತಾವು ಯಾರ್ಯಾರು ಈ ವಿಡಿಯೋ ನೋಡಿದ್ದೀರಲ್ಲ, ತಮ್ಮೆಲ್ಲರಿಗೂ ಬಹಳ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ತಾವು ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಆಗಿ. ದಿನನಿತ್ಯ ತಮ್ಮೆಲ್ಲರಿಗೂ ವಿಡಿಯೋ ಅಪ್ಲೋಡ್ ಮಾಡಿ ತಮಗೆ ಬರ್ತಾ ಇರ್ತಾವೆ. Thank you, bye.